ಉಡುಪಿ ಚಿಕ್ಕಮಗಳೂರು ಲೋಕಸಭಾ ಕ್ಷೇತ್ರದ ಕಾಂಗ್ರೆಸ್ ಅಭ್ಯರ್ಥಿ ಜಯಪ್ರಕಾಶ್ ಹೆಗ್ಡೆ ಅವರು ಹೆಬ್ರಿ ಕಾರ್ಕಳ ಪರಿಸರದಲ್ಲಿ ಮತಯಾಚನೆಯನ್ನ ಮಾಡಿದರು. ಇದಕ್ಕೂ ಮುನ್ನ ಶಿವಪುರದಲ್ಲಿರುವ ದೇವಸ್ಥಾನಕ್ಕೆ ಭೇಟಿ ನೀಡಿ ದೇವರ ದರ್ಶನವನ್ನು ಪಡೆದರು. ಶ್ರೀ ಶಂಕರಲಿಂಗೇಶ್ವರ ದೇವಸ್ಥಾನದಲ್ಲಿ ಬ್ರಹ್ಮಕಲಶೋತ್ಸವದ ಸಂದರ್ಭ ಈ ಸಂದರ್ಭದಲ್ಲಿ ದೇವಸ್ಥಾನಕ್ಕೆ ಭೇಟಿ ನೀಡಿ ದೇವರ ದರ್ಶನವನ್ನು ಪಡೆದರು. ಅದಾದ ಬಳಿಕ ಹೆಬ್ರಿ ಪರಿಸರದಲ್ಲಿರುವ ಕ್ಯಾಶ್ಯೂ ಇಂಡಸ್ಟ್ರಿಗಳಿಗೆ ಭೇಟಿ ನೀಡಿದರು.
ಶೃಂಗೇರಿ
ಅದೇ ರೀತಿಯಾಗಿ ಹಪ್ಪಳ ಇಂಡಸ್ಟ್ರಿಗೂ ಭೇಟಿ ನೀಡಿ ಅಲ್ಲಿರುವ ಸಿಬ್ಬಂದಿಗಳಲ್ಲಿ ಮತಯಾಚನೆಯನ್ನ ಮಾಡಿದರು.
ಕೆಲಸ ಮಾಡಿದ್ದಾರೆ. ಹಾಗಾದ್ರೆ ಇವ್ರು ಬಂದು ನೋಡ್ಲಿಕ್ಕೆ ಕೆಲಸ ಏನಾಗ್ತದೆ ಏನಾಗಲಿಲ್ಲ ಅಂತ ನೋಡ್ಲಿಕ್ಕೆ.
ಅದನ್ನು ಯಾರು ಬೇಡ ಅಂತ ಹೇಳುದಿಲ್ಲ. ದೇವಸ್ಥಾನ ಇಲ್ಲಿ ಶಿವಪುರ ಬ್ರಹ್ಮಲಿಂಗ ನಮ್ಮ ದೇವಸ್ಥಾನ ಇತ್ತು, ಈಶ್ವರ ದೇವಸ್ಥಾನ ಇತ್ತು. ನಾವು ಸಹ ಎಲ್ಲ ಒಂದು ಪಾಲ್ಗೊಂಡು ಧರ್ಮದಲ್ಲಿ ಯಾವುದೇ ರಾಜಕೀಯ ಮಾಡುದಿಲ್ಲ ನಾವು. ಧರ್ಮದ ಹೆಸರಲ್ಲಿ ನಮ್ಗೆ ಓಟು ಬೇಡ. ನಿಮ್ಗೆ ಯಾರು
ಇದಕ್ಕೂ ಮುನ್ನ ಪೆರ್ಡೂರು ಅನಂತ ಪದ್ಮನಾಭ ದೇವಾಲಯದಲ್ಲಿ ಜಯಪ್ರಕಾಶ್ ಹೆಗ್ಡೆ ಪೂಜೆ ಸಲ್ಲಿಸಿ ದೇವರ ದರ್ಶನ ಪಡೆದರು. ಹಿರಿಯಡ್ಕದ ಮಹಾಲಸ ಕ್ಯಾಶ್ ಎಕ್ಸ್ಪೋರ್ಟ್ನಲ್ಲಿ ಮತಯಾಚನೆಯನ್ನು ಮಾಡಿದರು. ಈ ಸಂದರ್ಭದಲ್ಲಿ ವಿನಯ್ ಕುಮಾರ್ ಸೊರಕೆ ಜೊತೆಗಿದ್ದರು. ಹಿರಿಯಡ್ಕ ಸಮೀಪದಲ್ಲಿರುವ ಹರಿಕಂಡಿಗೆ ಅನ್ನಪೂರ್ಣ ಇಂಡಸ್ಟ್ರೀಸ್ನಲ್ಲಿ ಉಡುಪಿ ಚಿಕ್ಕಮಗಳೂರು ಲೋಕಸಭಾ ಕ್ಷೇತ್ರದ ಕಾಂಗ್ರೆಸ್ ಅಭ್ಯರ್ಥಿ ಜಯಪ್ರಕಾಶ್ ಹೆಗ್ಡೆ ಮತಯಾಚನೆ ಮಾಡಿದರು. ಹರಿಕಂಡಿಗೆ ವೆಂಕಟರಮಣ ದೇವಸ್ಥಾನದಲ್ಲಿ ಪೂಜೆಯನ್ನು ಸಲ್ಲಿಸಿದ್ರು. ಅಲ್ಲಿರುವ ಪರಿಸರದ ಜನರಲ್ಲಿ ಮತಯಾಚನೆಯನ್ನು ಮಾಡಿದರು. ಇನ್ನು ಕುಂದಾಪುರದಲ್ಲಿ ನಡೆದಂತಹ ಕಾಂಗ್ರೆಸ್ನ ಸಭೆಯಲ್ಲಿ ಅಧಿಕ ಸಂಖ್ಯೆಯ ಕಾರ್ಯಕರ್ತರು ಭಾಗವಹಿಸಿದ್ರು. ಈ ಸಂದರ್ಭದಲ್ಲಿ ಜಯಪ್ರಕಾಶ್ ಹೆಗ್ಡೆ ಕರಾವಳಿಯ ಈ ಒಂದು ಉಡುಪಿ ಮತ್ತು ಚಿಕ್ಕಮಗಳೂರು ಲೋಕಸಭಾ ಕ್ಷೇತ್ರದಲ್ಲಿರುವ ಸಮಸ್ಯೆಗಳು ಮತ್ತು ಅದಕ್ಕೆ ಬೇಕಾದ ಪರಿಹಾರಗಳ ಬಗ್ಗೆ ತನ್ನ ಕನಸುಗಳ ಮಾತುಗಳ ಮೂಲಕ ಆಶ್ವಾಸನೆಯನ್ನು ನೀಡಿದರು.
ಅವಿಭಾಜ್ಯ ಜಿಲ್ಲೆಯ ಉಸ್ತುವಾರಿ ಸಚಿವನಾಗಿದೆ ನಾನು. ನಾನು ಹೇಳ್ತಿದ್ದೆ, ಜಡ್ಕಲ್ ಮುದೂರಿಂದ ಅಮಾಸ್ಮೆಂಟ್ ಜಡ್ನ ಜಡ್ಡಿಂಗ್ ಅಲ್ಲಿಂದ ಮಂಗಳೂರಿಗೆ ಹೋಗಿ ಕೆಲಸ ಮಾಡಿಸ್ಕೊಂಡು ಬರಲಿಕ್ಕೆ ಸಾಧಾರಣ ಒಂದು ದಿವಸ ಅಲ್ಲಿ ನಿಂತು ಮಾಡಿಸ್ಕೊಂಡು ಬರ್ಬೇಕು. ಅದಕ್ಕೆ ನಾನು ಮಾನ್ಯ ಮುಖ್ಯಮಂತ್ರಿಗಳು ಅವತ್ತು ಜೆ ಎಚ್ ಪಟೇಲ್ ಇದ್ರು. ಬೇರೆ ಬೇರೆ ಹೊಸ ಜಿಲ್ಲೆಗಳನ್ನು ಮಾಡುವಾಗ ಅವರದ್ದು ಒಂದು ಬೇಡಿಕೆಯನ್ನಿತ್ತು, ಅವರು ಒಪ್ಪಿ ಮಾಡಿದರು. ಆದ್ದರಿಂದ ಉಡುಪಿ ಜಿಲ್ಲೆ ಒಂದು ಹೊಸ ಜಿಲ್ಲೆ ಆಯಿತು. ಜಿಲ್ಲೆ ಆದದ್ದು ಮಾತ್ರ ಏಳು ತಾಲೂಕುಗಳಾಯಿತು. ಒಟ್ಟು ಎರಡು ಜಿಲ್ಲೆಯಲ್ಲಿ ಸೇರಿ ಮುನ್ನೂರು ಮುನ್ನೂರೈವತ್ತು ಪಂಚಾಯತ್.
ನಾವು ಸಹ ಎಲ್ಲ ಒಂದು ಪಾಲ್ಗೊಂಡು ಧರ್ಮದಲ್ಲಿ ಯಾವುದೇ ರಾಜಕೀಯ ಮಾಡುದಿಲ್ಲ ನಾವು. ಧರ್ಮದ ಹೆಸರಲ್ಲಿ ನಮ್ಗೆ ಓಟು ಬೇಡ. ನಿಮ್ಗೆ ಯಾರು ಕೆಲಸ ಮಾಡ್ತಾರೆ, ಯಾರು ನಿಜವಾಗಿ ಕೆಲಸ ಮಾಡ್ಲಿಕ್ಕೆ ಮಾಡ್ತಾರೆ. ಅಥವಾ ಜಯಪ್ರಕಾಶ್ ಹೆಗಡೆ ಹಿಂದೆ ಇಪ್ಪತ್ತೇಳು ವರ್ಷದ ಹಿಂದೆ ಉಡುಪಿ ಜಿಲ್ಲೆಯನ್ನು ಜಿಲ್ಲೆ ಆಗ್ಬೇಕಂತ ಕನಸು ಕಂಡವರು. ಇಪ್ಪತ್ತೇಳು ವರ್ಷ ಹಿಂದೆ ಇಲ್ಲೆಲ್ಲ ನಾವು ಇವತ್ತು ಒಂದು ಕೆಲಸ ಆಗ್ಬೇಕಾದ್ರೆ ನಾವು ಮಂಗಳೂರಿಗೆ ಹೋಗ್ಬೇಕಿತ್ತು.
ಆನಂತರ ಬಂದ ಹತ್ತು ವರ್ಷ ಶೋಭಾ ಕರಂದ್ಲಾಜೆ ಅಕ್ಕನವರು ಏನು ಮಾಡಿದ್ದಾರೆ ನೀವು ತಿಳ್ಕೊಳ್ಳಿ. ನಾನು ಉದಯ್ ಶೆಟ್ಟಿ ಹೇಳಿದಂತ ಓಟ್ ಕೊಡಬೇಡಿ, ಜಯಪ್ರಕಾಶ್ ಶೆಟ್ಟಿ ಕೇಳಿದಂತ ಓಟ್ ಕೊಡಬೇಡಿ. ನಿಮ್ಮ ಮನಸ್ಸಲ್ಲಿ ಇವರು ಬಂದ್ರೆ ನಮ್ಮ ಊರಿಗೆ ಏನು ಒಳ್ಳೇದಾಗ್ಬೋದು, ಒಳ್ಳೆ ಕೆಲಸ ಮಾಡ್ಬೋದು, ಕೈಗೆ ಸಿಗುವವರು. ಅವರ ತಂದೆ ಎಪ್ಪತ್ತೆರಡು ವರ್ಷ ಹಿಂದೆ ಜಡ್ಜ್ ಆಗಿದ್ರು, ಎಪ್ಪತ್ತೆರಡು ವರ್ಷ ಹಿಂದೆ ಒಬ್ಬರು ಕೋರ್ಟ್ನ ಜಡ್ಜ್ ಆಗಿದ್ರು.
ಆಪಿ ಆಪಿನ್ ಚಿತ್ತನೆ ಮುಟ್ಟ.